ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ನಾವು ಲಾಸ್ಟ್ 2-3 ಡೇಸಿಂದ ನ್ಯೂಸನ್ನು ನೋಡ್ತಾ ಇದ್ವಿ. ನಿಮಗೂ ಕೂಡ ಗೊತ್ತಿರ್ಬೋದು ಮ್ಯೂಚುವಲ್ ಫಂಡ್ ಸ್ಟ್ರೆಸ್ ಟೆಸ್ಟ್ ಬಗ್ಗೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಮ್ಯೂಚುವಲ್ ಫಂಡ್ಗಳ ನೇಮ್ ಕೂಡ ಬರುತ್ತೆ. ಸೊ ಯಾವುದೇ ಫಂಡನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಲಾಸ್ಟ್ ಒನ್ ವೀಕಿಂದ ಅಂತಾನೆ ಹೇಳ್ಬೋದು, ಸೆಬಿ ಯಾವಾಗ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳ ಮೇಲೆ ಕಣ್ಣಾಕ್ತು, ಅವಾಗಿಂದ ಕೂಡ ಈ ಸ್ಟ್ರೆಸ್ ಟೆಸ್ಟ್ ಬಗ್ಗೆ ಸಾಕಷ್ಟು ನ್ಯೂಸ್ಗಳು ಮಾರ್ಕೆಟಲ್ಲಿ ಬರ್ತಾ ಇತ್ತು. ಇವಾಗ ರಿಸಲ್ಟ್ ಬರಲಿಕ್ಕೆ ಶುರುವಾಗಿದೆ, ಈ ಸ್ಟ್ರೆಸ್ ಟೆಸ್ಟ್ನ ರಿಸಲ್ಟ್ಸ್. ಸೊ ಎಲ್ಲ ಮ್ಯೂಚುವಲ್ ಫಂಡ್ಗಳು ಕೂಡ ಸ್ಟ್ರೆಸ್ ಟೆಸ್ಟ್ ಮಾಡಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಬೇಕು ಅನ್ನೋ ಅಂತ ಗೈಡ್ ಲೈನ್ ಅನ್ನ ಸೆಬಿ ಕೊಟ್ಟಿತ್ತು. ಮಾರ್ಚ್ 15ರ ಒಳಗಡೆ ನೀವು ಅನೌನ್ಸ್ ಮಾಡಬೇಕು ಅಂತ. ಸೊ ರಿಸಲ್ಟ್ಗಳು ಕೂಡ ಬರಲಿಕ್ಕೆ ಈಗಾಗಲೇ ಶುರುವಾಗಿದೆ. ನಾವು ಈ ವಿಡಿಯೋದಲ್ಲಿ ಈ ಸ್ಟ್ರೆಸ್ ಟೆಸ್ಟ್ ಏನು, ಯಾಕೆ ಮಾಡ್ತಾರೆ, ಯಾಕೆ ಸೆಬಿ ಈ ಆಕ್ಷನ್ ತಗೊಳ್ತು, ಹಾಗೆ ಈ ರಿಸಲ್ಟ್ ಏನು, ಈ ಸ್ಟ್ರೆಸ್ ಟೆಸ್ಟ್ ನ ರಿಸಲ್ಟ್ ಏನು, ಅಂದ್ರೆ ಇಲ್ಲಿವರೆಗೂ ಯಾವೆಲ್ಲ ಕಂಪನಿಗಳು ಅಂದ್ರೆ ಮ್ಯೂಚುವಲ್ ಫಂಡ್ಗಳು ಈ ಟೆಸ್ಟ್ ನ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದಾವೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಹೆಡ್ಲೈನ್ ಗಳಲ್ಲಿ ನೋಡಬಹುದು, Quant mutual fund stress test result. So ಇಲ್ಲೂ ಕೂಡ ನೋಡಬಹುದು, SBI mutual fund, ICICI Pru ಈಗಾಗಲೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ಸೊ ಇದು ನ್ಯೂಸ್ ಆಯ್ತು. ಸೊ ಮೊದಲಿಗೆ ಈ ಸ್ಟ್ರೆಸ್ ಟೆಸ್ಟ್ ಏನು, ಅದನ್ನ ತಿಳ್ಕೊಂಡು ಮುಂದೆ ಹೋಗೋಣ. ಸೊ ಗೆಳೆಯರೆ ನೋಡಬಹುದು, stress test reveals in how many days an investor will get the invested amount back in case the equity market falls and investors are redeeming their investments. ಅಂದ್ರೆ ಇನ್ ಕೇಸ್ ಇನ್ವೆಸ್ಟರ್, ಈಗ ನೀವೇ ಯಾವುದೋ ಒಂದು ಸ್ಮಾಲ್ ಕ್ಯಾಪ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ಳಿ, ಮಾರ್ಕೆಟ್ ಬೀಳ್ತಾ ಇದೆ, ನಿಮ್ಗೆ ಸಡನ್ ಆಗಿ ವಾಪಸ್ ತಕೊಳ್ಬೇಕು ಅನ್ಸುತ್ತೆ. ಸೊ ನೀವು ತಗೊಳಕ್ ಹೋದ್ರೆ ನೀವು ಇಮಿಡಿಯೇಟ್ಲಿ ರಿಡೀಮ್ ಮಾಡ್ಬೋದು. ಆದ್ರೆ ಇನ್ ಕೇಸ್ ಇನ್ವೆಸ್ಟ್ ಮಾಡಿರೋ ಅಂತವರಲ್ಲಿ ತುಂಬಾ ಜನ ಅದೇ ರೀತಿ ರಿಡೀಮ್ ಮಾಡ್ಲಿಕ್ಕೆ ಹೋದ್ರೆ, ಯಾಕಂದ್ರೆ ಯಾವುದೇ ಮ್ಯೂಚುವಲ್ ಫಂಡ್ ಕಂಪನಿ ಕೂಡ ಒಂದಷ್ಟು ಕ್ಯಾಶ್ ಅನ್ನ ಇಟ್ಕೊಂಡಿರುತ್ತೆ, ಎಲ್ಲವನ್ನು ಕೂಡ ಉಳಿದ ಎಲ್ಲವನ್ನು ಕೂಡ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿರುತ್ತೆ. ಸೊ ಕ್ಯಾಶ್ ಇರೋವರೆಗೂ ಕೂಡ ಅವರು ರಿಡೆಂಪ್ಷನ್ ಇಮಿಡಿಯೇಟ್ಲಿ ಕೊಡಬಹುದು. ಒನ್ಸ್ ಕ್ಯಾಶ್ ಖಾಲಿ ಆಯ್ತು ಅಂದ್ರೆ ಇಮಿಡಿಯೇಟ್ಲಿ ಕೊಡಕ್ಕಾಗೋದಿಲ್ಲ, ಆಗ ಸಮಯ ಬೇಕಾಗುತ್ತೆ. ಅದು ಎಷ್ಟು ದಿನ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಳೋದು. ಸೊ ನೀವಿಲ್ಲಿ ನೋಡ್ಬೋದು, the test shows the total time required to liquidate around 80% of the portfolio is calculated excluding the least liquid 20% of the portfolio. ಅಂದ್ರೆ ಫಾರ್ ಎಕ್ಸಾಂಪಲ್ 10,000 ಕೋಟಿ AUM ಇದೆ ಅಂತಂದ್ರೆ, AUM size ಅಂದ್ರೆ ಒಂದು ಫಂಡ್ 10,000 ಕೋಟಿ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತಂದ್ರೆ ಅದರಲ್ಲಿ 80% ಅಂದ್ರೆ 8,000 ಕೋಟಿಯನ್ನ ಲಿಕ್ವಿಡೇಟ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳುತ್ತೆ, ಎಷ್ಟು ದಿನ ಬೇಕು ಅನ್ನೋದನ್ನ ಟೆಸ್ಟ್ ಮಾಡಿ ಹೇಳೋದು. ಇದನ್ನೇ ಸ್ಟ್ರೆಸ್ ಟೆಸ್ಟ್ ಅಂತ ಕರಿತಾ ಇರೋದು. ಸೊ ಇಲ್ಲೂ ಕೂಡ ನೋಡಬಹುದು, stress test is being done by mutual fund houses to evaluate the liquidity of their mid and small cap portfolios by calculating the time required to liquidate 50% and 25% of portfolios on a pro rata basis after removing the bottom 20% of portfolios based on scrip liquidity. ಇದರ ಸಾರ ಇಷ್ಟೇ, ನೀವು ಇನ್ ಕೇಸ್ ರೀಡೀಮ್ ಮಾಡ್ಲಿಕ್ಕೆ ಹೋದ್ರೆ, ಒಬ್ರು ಇಬ್ರು ರಿಡೀಮ್ಷನ್ ಮಾಡ್ಲಿಕ್ಕೆ ಬಂದ್ರೆ ಅವರು ಇಮಿಡಿಯೇಟ್ಲಿ ಕೊಡ್ತಾರೆ, ಅಲ್ಲೇನು ಸಮಸ್ಯೆ ಆಗೋದಿಲ್ಲ. ಇನ್ ಕೇಸ್ ತುಂಬಾ ಜನ ಬಂದ್ರು ಅಂತ ಇಟ್ಕೊಳ್ಳಿ, ಸಾವಿರಾರು ಜನ ರಿಡೆಂಪ್ಷನ್ ಮಾಡ್ಲಿಕ್ಕೆ ಬಂದ್ರು ಅಂದ್ರೆ ಅಂತಹ ಸಮಯದಲ್ಲಿ ಮ್ಯೂಚುವಲ್ ಫಂಡ್ಗಳಿಗೆ ಸಮಯ ಬೇಕಾಗುತ್ತೆ. ಸೊ ಅದನ್ನ ಟೆಸ್ಟ್ ಮಾಡಿ 50% ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಸಮಯ ಬೇಕು, ನೆಕ್ಸ್ಟ್ 25% ಎಷ್ಟು ಸಮಯ ಬೇಕು, ಸೊ ಈ ರೀತಿ ರಿಸಲ್ಟ್ ಅನ್ನ ಟೆಸ್ಟ್ ಮಾಡಿ ಅನೌನ್ಸ್ ಮಾಡೋದೇ ಈ ಸ್ಟ್ರೆಸ್ ಟೆಸ್ಟ್ ರಿಸಲ್ಟ್. ಸೊ ನೀವು ಬ್ಯಾಂಕ್ ರನ್ ಅಂತ ಒಂದು ವರ್ಡ್ ಕೇಳಿದಿರಿ. ನಾನು ಈ ಹಿಂದೆ ಎಸ್ಪೆಷಲಿ ಅಮೆರಿಕದ ಒಂದು ಬ್ಯಾಂಕ್ ಕೊಲಾಪ್ಸ್ ಆದಾಗ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಯಾವುದೋ ಒಂದು ನ್ಯೂಸ್ ಬರುತ್ತೆ ಆ ಬ್ಯಾಂಕ್ನ ಬಗ್ಗೆ, ಬ್ಯಾಡ್ ನ್ಯೂಸ್ ಅಂತ ಇಟ್ಕೊಳ್ಳಿ. ಸೊ ಈ ಬ್ಯಾಂಕ್ ಮುಳುಗೋಗ್ತಾ ಇದೆ ಅಂತ ನ್ಯೂಸ್ ಬಂತು ಅಂತ ಇಟ್ಕೊಂಡ್ರೆ ಇಮಿಡಿಯೇಟ್ಲಿ ಏನಾಗುತ್ತೆ, ಬ್ಯಾಂಕ್ ಅಲ್ಲಿ ಅಕೌಂಟ್ ಹೊಂದಿರೋ ಎಲ್ಲ ಜನ ಕೂಡ ಆ ಬ್ಯಾಂಕ್ ಮುಂದೆ ಕ್ಯೂ ನಿಂತ್ಕೊಳ್ಳೋಕೆ ಶುರು ಮಾಡ್ತಾರೆ ತಮ್ಮ ಅಕೌಂಟ್ ಅಲ್ಲಿ ಇರುವಂತ ಹಣನ ಬಿಡಿಸ್ಕೊಳ್ಳೋಕೆ. ಅವಾಗ ಏನಾಗುತ್ತೆ, ಬ್ಯಾಂಕ್ ಹತ್ರ ಏನೆಲ್ಲಾನು ಕ್ಯಾಶ್ ಇಟ್ಕೊಂಡಿರೋದಿಲ್ಲ, ಅವರು ಲೋನ್ ಅನ್ನ ಪ್ರೊವೈಡ್ ಮಾಡಿರ್ತಾರೆ, ನೀವು ಇಟ್ಟಿರುವಂತ ಡೆಪಾಸಿಟ್ ಅಲ್ಲಿ ಕೆಲವು ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ, ಒಂದಷ್ಟನ್ನ RBI ಹತ್ರ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ ಇಟ್ಟಿರ್ತಾರೆ. ಅವ್ರ ಹತ್ರ ಡೈಲಿ ಟ್ರಾನ್ಸಾಕ್ಷನ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಮೌಂಟ್ ಇರುತ್ತೆ. ಸೊ ಒಂದೇ ಸಲ ಜನ ಬಂದು ಕ್ಯೂನಲ್ಲಿ ನಿಂತ್ಕೊಂಡ್ರು ಅಂತಂದ್ರೆ ಕೊಡಕ್ ದುಡ್ಡೇ ಇರೋದಿಲ್ಲ, ಇಮಿಡಿಯೇಟ್ಲಿ ಬ್ಯಾಂಕ್ ಕೊಲಾಪ್ಸ್ ಆಗೋಗುತ್ತೆ. ಓವರ್ ಆಲ್ ಆ ಬ್ಯಾಂಕ್ ಕ್ರಾಶ್ ಆಗುತ್ತೆ. ಸೊ ಅದೇ ರೀತಿ ಇಲ್ಲೂ ಕೂಡ ಇನ್ ಕೇಸ್ ಇಲ್ಲಿ ಕೊಲಾಪ್ಸ್ ಆಗೋದಿಲ್ಲ, ನಾನು ಬ್ಯಾಂಕ್ ರನ್ನ ಬಗ್ಗೆ ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಯಾಕಂದ್ರೆ ಒಂದಷ್ಟು ದಿನ ಟೈಮ್ ತಗೊಳುತ್ತೆ, ಯಾಕಂದ್ರೆ ನಿಮ್ಮ ದುಡ್ಡು ಎಲ್ಲೋ ಒಂದ್ ಕಡೆ ಸೇಫ್ಟಿಯಾಗಿ ಇನ್ವೆಸ್ಟ್ ಆಗಿರುತ್ತೆ. ಸೊ ಅದನ್ನ ಅವರು ರಿಡೀಮ್ ಮಾಡ್ತಾರೆ, ನಿಮ್ಗೆ ಕೊಡ್ತಾರೆ. ಅದು ನಿಮ್ಗೆ ಇನ್ ಕೇಸ್ ಆ ಫಂಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಪ್ರಾಫಿಟ್ ಅಲ್ಲಿ ಇರುತ್ತೆ, ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಲಾಸ್ ಅಲ್ಲಿ ಇರುತ್ತೆ. ಒಟ್ಟಿಗೆ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಎಷ್ಟಿರುತ್ತೋ ಅಷ್ಟು ಸಿಕ್ಕೇ ಸಿಗುತ್ತೆ. ಆದ್ರೆ ಎಷ್ಟು ದಿನದಲ್ಲಿ ಸಿಗುತ್ತೆ ಇದು ಇಂಪಾರ್ಟೆಂಟ್. ಇದರ ರಿಸಲ್ಟ್ ಅನ್ನೇ ಕೊಡ್ತಾ ಇರೋದಿಲ್ಲಿ. ಸೊ ನೋಡೋಣ ಬನ್ನಿ, ಇಲ್ಲಿವರೆಗೂ ಯಾವೆಲ್ಲ ಮ್ಯೂಚುವಲ್ ಫಂಡ್ ಹೌಸ್ಗಳು ಈ ಸ್ಟ್ರೆಸ್ ಟೆಸ್ಟ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ, ಎಷ್ಟು ದಿನ ಬೇಕಾಗುತ್ತೆ ಅಂತ ಹೇಳಿದಾವೆ, ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ನಾನು ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತ ಮ್ಯೂಚುವಲ್ ಫಂಡ್ಗಳ ರಿಸಲ್ಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ನು ಸಾಕಷ್ಟು ಫಂಡ್ಗಳು ನಾವು ವಿಡಿಯೋ ಕವರ್ ಮಾಡಿದ ಮೇಲೂ ಕೂಡ ಅನೌನ್ಸ್ ಮಾಡ್ಬೋದು. ನೀವು ಬೇಕಿದ್ರೆ ಗೂಗಲ್ ಮಾಡಿ ತಿಳ್ಕೊಳ್ಬಹುದು. ಹಾಗೆ ಮನಿ ಕಂಟ್ರೋಲ್ನ ಈ ಪೇಜಲ್ಲಿ ಲೈವ್ ಅಪ್ಡೇಟ್ ಕೂಡ ಆಗ್ತಾ ಇರುತ್ತೆ. ಸೊ ನಾನು ಬೇಕಿದ್ರೆ ಈ ಪೇಜ್ನ ಲಿಂಕ್ ಅನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ಬೇಕಿದ್ರೆ ನೋಡ್ಕೊಳ್ಬಹುದು. ಸೊ ಗೆಳೆಯರೆ ನೋಡ್ಬೋದು, ಈ ರಿಸಲ್ಟ್ 4:46ಕ್ಕೆ ಒಂದು ಅನೌನ್ಸ್ ಆಗಿದೆ, ಫ್ರಾಂಕ್ಲಿನ್ ಇಂಡಿಯಾ ಮ್ಯೂಚುವಲ್ ಫಂಡ್. ಸೊ ಇವ್ರು ಹೇಳ್ತಿದ್ದಾರೆ 50% ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ 12 ದಿನ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದು ವಿಷಯ, ಮೊದಲಿಗೆ ನೀವು ಯಾರಾದ್ರೂ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿದ್ರೆ ಇದರಿಂದ ಭಯ ಪಡುವಂತದ್ದೇನಿಲ್ಲ, ಇದು ಜಸ್ಟ್ ಒಂದು ಟೆಸ್ಟ್ ರಿಸಲ್ಟ್ಸ್ ಅಷ್ಟೇ. ಅದನ್ನ ಸೆಬಿ ಕೇಳಿತ್ತು, ಆ ಕಂಪನಿಗಳು ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದಾವೆ ಅಷ್ಟೇ. ಇನ್ ಕೇಸ್ ಎಕ್ಸ್ಟ್ರೀಮ್ ಕಂಡೀಷನ್ ಅಲ್ಲಿ ಏನಾದ್ರು ತುಂಬಾ ಜನ ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ ಬಂದ್ರೆ ಅಥವಾ ರಿಡೆಂಪ್ಷನ್ ಮಾಡ್ಕೊಳ್ಳಿಕ್ಕೆ ಬಂದ್ರೆ ಅಂತ ಸಮಯದಲ್ಲಿ ನಾವು ಎಷ್ಟು ದಿನ ತಗೊಳ್ತೀವಿ ಪೂರ್ತಿ ಪ್ರಮಾಣದಲ್ಲಿ ರಿಡೆಂಪ್ಷನ್ ಕೊಡ್ಲಿಕ್ಕೆ ಅನ್ನೋ ಅಂತ ಮಾಹಿತಿ ಇದೆ ಅಷ್ಟೇ. So Franklin India mutual fund 12 days ಆಗುತ್ತೆ 50% ರಿಡೆಂಪ್ಷನ್ ಮಾಡ್ಲಿಕ್ಕೆ, ಅದು ಸ್ಮಾಲ್ ಕ್ಯಾಪ್ ಅಲ್ಲಿ ಅಂತ ಹೇಳ್ತಿದೆ. ಹಾಗೆ 6 ಡೇಸ್ ಹೇಳ್ತಿದ್ದಾರೆ 25% ರಿಡೆಂಪ್ಷನ್ ಮಾಡ್ಲಿಕ್ಕೆ, 6 days to while divest 25% of its holdings. ಹಾಗೆ Franklin India smaller companies fund is the 9th biggest scheme in the category with AUM of 11,823 crore. 11,823 ಕೋಟಿ AUM ಹೊಂದಿರುವಂತಹ ಕಂಪನಿ ಇದು, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಅಲ್ಲಿ. ಸೊ 25%ಗೆ 5 days, ಸಾರಿ 6 ಡೇಸ್, 50%ಗೆ 12 ಡೇಸ್ ಹೇಳ್ತಿದೆ. ಇದು ಇವರ ರಿಸಲ್ಟ್. ನೆಕ್ಸ್ಟ್ ಕ್ವಾಂಟ್ AMC, ಇದು ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ ನೋಡಬಹುದು. Small cap fund disclosed it would be able to liquidate 50% and 25% in its portfolio within one day.
ಜಸ್ಟ್ ಒನ್ ಡೇ ನಲ್ಲಿ ನಾವು ಪೂರ್ತಿ 25% to 50% liquidate ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ, ಬಟ್ ಇವರ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ತುಂಬಾ ಕಡಿಮೆ ಇದೆ. ನೋಡಬಹುದು ನೀವು ಇಲ್ಲಿ, ಜಸ್ಟ್ 39 ಕ್ರೋರ್ ಇದೆ. ಸೊ ಹಾಗಾಗಿ ಒನ್ ಡೇ ನಲ್ಲಿ ಇವರಿಗೇನು ಕಷ್ಟ ಆಗೋದಿಲ್ಲ ಇಷ್ಟು ವರ್ತ್ ಶೇರುಗಳನ್ನ ಸೆಲ್ ಮಾಡೋದು ಅಥವಾ ಲಿಕ್ವಿಡೇಟ್ ಮಾಡ್ಕೊಳ್ಳೋದು. ಹಾಗೆ ಇಲ್ಲಿ ಲಿಕ್ವಿಡೇಟ್ ಮಾಡ್ಕೊಳ್ಳೋದು ಅಂತಂದ್ರೆ ನೀವು ಕೆಲವರು ಥಿಂಕ್ ಮಾಡ್ಬೋದು, ಸೊ ನಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಶೇರುಗಳನ್ನ ಸೆಲ್ ಮಾಡಿ ಎಕ್ಸಿಟ್ ಆಗಕ್ಕೆ ಎಷ್ಟೊತ್ತು ಬೇಕು ಅಂತ. ಆದ್ರೆ ನಾವು ಹೊಂದಿರೋ ಶೇರ್ಗಳಿಗೂ ಮ್ಯೂಚುವಲ್ ಫಂಡ್ ಹೊಂದಿರೋ ಶೇರ್ಗಳಿಗೂ ಡಿಫರೆನ್ಸ್ ಇರುತ್ತೆ. ಏನಂತಂದ್ರೆ ನಾವು 1,000 ಕ್ವಾಂಟಿಟಿ ಹೊಂದಿರ್ಬೋದು, 2,000 ಹೊಂದಿರ್ಬೋದು ಅಥವಾ 10,000 ಕ್ವಾಂಟಿಟಿ ಹೊಂದಿರ್ಬೋದು. ಬಟ್ ಅವರು ಕ್ರೋರ್ಸ್ ಅಲ್ಲಿ ಶೇರುಗಳನ್ನ ಇಟ್ಟಿರ್ತಾರೆ ಪೋರ್ಟ್ಫೋಲಿಯೋದಲ್ಲಿ. ಸೊ ಒಂದೇ ಸಲ ಅಷ್ಟು ಶೇರುಗಳು ಓಪನ್ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡ್ಲಿಕ್ಕೆ ನಿಂತರು ಅಂದ್ರೆ ಸ್ಟಾಕ್ಗಳು ಕ್ರಾಶ್ ಆಗೋಗ್ತವೆ, ಸರ್ಕ್ಯೂಟ್ ಅಲ್ಲೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅವರು ಯೂಶುವಲಿ ಹಂಗೆ ಎಕ್ಸಿಟ್ ಆಗ್ಬೇಕು ಅಂತಂದ್ರೆ ಬೇರೆ ಪಾರ್ಟೀಸ್ ಅನ್ನ ಹಿಡಿತಾರೆ ಬೈ ಮಾಡೋರ್ನ ಥ್ರೂ ಬ್ಲಾಕ್ ಡೀಲ್ಸ್. ನಾನು ಹಲವಾರು ಸಲ ಕವರ್ ಮಾಡ್ತಾ ಇರ್ತೀನಲ್ಲ, ಬ್ಲಾಕ್ ಡೀಲ್ ಆಗಿದೆ, ಬಲ್ಕ್ ಡೀಲ್ ಆಗಿದೆ ಅಂತ. ಸೊ ಆ ರೀತಿ ಬ್ಲಾಕ್ ಡೀಲ್, ಬಲ್ಕ್ ಡೀಲ್ ಮೂಲಕ ಸೆಲ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಆಗ ಸ್ವಲ್ಪ ಸಮಯ ತಗೊಳುತ್ತೆ, ಕ್ರೋರ್ಸ್ ಅಲ್ಲಿ ಷೇರುಗಳು ಇರ್ತಾವಲ್ಲ ಹಾಗಾಗಿ. ಹಾಗಾಗಿನೇ ಇಲ್ಲಿ ಜಸ್ಟ್ ನೀವು ಕ್ವಾಂಟ್ ಅಥವಾ ಕ್ವಾಂಟಮ್ AMC ನೋಡಬಹುದು, 39 ಕೋಟಿ ಇರೋದ್ರಿಂದ ಇದು ರುಪೀಸ್. ಹಾಗಾಗಿ ಒನ್ ಡೇ ನಲ್ಲೇ ನಾವು ಲಿಕ್ವಿಡೇಟ್ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ, ಯಾಕಂದ್ರೆ ಕಡಿಮೆ ಸೈಜು. ಅದೇ ಇವರು 11,800 ಕೋಟಿ ಇರೋದ್ರಿಂದ ಇವರು 12 ದಿನ ತಗೊಳ್ತಿದ್ದಾರೆ. ಸೊ ಇಷ್ಟೇ ಡಿಫರೆನ್ಸ್. ಹಾಗೆ ನೀವು ನೆಕ್ಸ್ಟ್ ಬಂದ್ರೆ ಕೆನರಾ ರೊಬೆಕೋ 50% ಲಿಕ್ವಿಡೇಟ್ ಮಾಡ್ಲಿಕ್ಕೆ 13.5 ದಿನ ಕೇಳ್ತಿದ್ದಾರೆ. ಅಂದ್ರೆ ಕೇಳ್ತಿರೋದಲ್ಲ, ಹೇಳ್ತಿರೋದು. ಸೊ ನಮ್ಗೆ 13.5 ದಿನ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಕೂಡ ನೋಡಬಹುದು, 9,595 ಕೋಟಿ ಇದೆ. ನೆಕ್ಸ್ಟ್ 25%ಗೆ 7 ಡೇಸ್ ಹೇಳ್ತಿದ್ದಾರೆ. ಸೊ ಇದು ಕೆನರಾ ರೊಬೆಕೋ ಮ್ಯೂಚುವಲ್ ಫಂಡ್ ನ ರಿಸಲ್ಟ್ಸ್. ನೆಕ್ಸ್ಟ್ UTI mutual fund ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ, ನೋಡಬಹುದು. 50% ಅನ್ನ ಸೆಲ್ ಮಾಡ್ಲಿಕ್ಕೆ 4.3 ಡೇಸ್ ಹೇಳ್ತಿದ್ದಾರೆ. ಹಾಗೆ ಮಿಡ್ ಕ್ಯಾಪ್ ಗೆ 4.22 ಡೇಸ್ ಹೇಳ್ತಿದ್ದಾರೆ. ಹಾಗೆ 25%ಗೆ 2.15 ಡೇಸ್ ಹಾಗೂ 2.11 ಡೇಸ್ ಹೇಳ್ತಿದ್ದಾರೆ. ಅಂದ್ರೆ 2 ದಿನ ಅಂತಾನೆ ಅಂದ್ಕೊಳ್ಬಹುದು, ಫುಲ್ ಡೇ ನೀವು ಅಂದ್ಕೊಳ್ಳೋದಾದ್ರೆ. ಹಾಗೆ ಇವರ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ನೋಡಬಹುದು, 3,649 ಕೋಟಿ ಇದೆ ಸ್ಮಾಲ್ ಕ್ಯಾಪ್ದು. ಹಾಗೆ ಮಿಡ್ ಕ್ಯಾಪ್ದು 10,046 ಕೋಟಿ ಇದೆ. ಸೊ ಇವರು ಕೂಡ ತುಂಬಾನೇ ಫಾಸ್ಟ್ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 10,000 ಕೋಟಿ ಇದ್ರು ಕೂಡ ಜಸ್ಟ್ 4 ಡೇಸ್ ಹೇಳ್ತಿದ್ದಾರೆ 50% ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ. ಇವರು ಕೂಡ ಫಾಸ್ಟ್ ಇದ್ದಾರೆ. ನೆಕ್ಸ್ಟ್ ಕೋಟಕ್ mutual funds, ಇವರು ನೋಡಬಹುದು 33 ಡೇಸ್ ಹೇಳ್ತಿದ್ದಾರೆ 50%ಗೆ ಸ್ಮಾಲ್ ಕ್ಯಾಪ್ಗೆ. ಹಾಗೆ ಎಮರ್ಜಿಂಗ್ ಇಕ್ವಿಟಿ ಫಂಡ್ಗೆ 34 ಡೇಸ್ ಹೇಳ್ತಿದ್ದಾರೆ. ಹಾಗೆ ನೆಕ್ಸ್ಟ್ 25%ಗೆ 17 ಡೇಸ್ ಹೇಳ್ತಿದ್ದಾರೆ. ಹಾಗೆ ಇವರ AUM size ನೋಡಬಹುದು, 14,196 ಕೋಟಿ ಇದೆ. ಹಾಗೆ ಕೋಟಕ್ ಮಿಡ್ ಕ್ಯಾಪ್ ಫಂಡ್ಸ್ ನೋಡಬಹುದು, 39,700 ಕೋಟಿ ಇದೆ. ಸೊ ಇವರ ಫಂಡ್ ಸೈಜ್ ಜಾಸ್ತಿ ಇದೆ. ಸೊ ಹಾಗಾಗಿನೇ ಟೈಮ್ ಕೂಡ ಜಾಸ್ತಿ ತಗೊಳ್ತಿದ್ದಾರೆ. ಅಗೇನ್ ನೀವು ಇಲ್ಲಿ ತಪ್ಪು ತಿಳಿಬೇಡಿ, ಫಂಡ್ ಸೈಜ್ ಜಾಸ್ತಿ ಇದ್ದಷ್ಟು ಲಿಕ್ವಿಡೇಟ್ ಮಾಡ್ಲಿಕ್ಕೆ ಜಾಸ್ತಿ ದಿನ ತಗೊಳುತ್ತೆ, ನಾವು ಕಡಿಮೆ ಇರುವಂತ ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ಅಂತಹ ತಪ್ಪು ನಿರ್ಧಾರ ಮಾಡಬೇಡಿ. ಯಾಕಂತಂದ್ರೆ ಫಂಡ್ ಸೈಜ್ ಜಾಸ್ತಿ ಇದೆ ಅಂತಂದ್ರೆ ಕಂಪನಿ ಮೇಲೆ ಜಾಸ್ತಿ ಜನ ನಂಬಿಕೆ ಇಟ್ಟಿದ್ದಾರೆ, ಇಲ್ಲಿ ಒಳ್ಳೆ ರಿಟರ್ನ್ಸ್ ಬರ್ಬೋದು ಅನ್ನೋ ಅಂತ ಮೆಸೇಜ್ ಕೂಡ ಇರುತ್ತೆ. ಹಾಗೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಟೀಮ್ ಕೂಡ ಇರುತ್ತೆ ಆ ಟೀಮ್ ಅಲ್ಲಿ. ಸೊ ಹಾಗಾಗಿ ಜನ ಅವರನ್ನ ನಂಬಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತಾನು ಕೂಡ ಅರ್ಥ ಮಾಡ್ಕೊಳ್ಬಹುದು. ಹಾಗಾಗಿ ಕಡಿಮೆ ಇದೆ ಅಂತ ಕಡಿಮೆ ಇರೋ ಕಡೆ ಹೋಗೋದಲ್ಲ. ಸೊ ಈ ಪಾಯಿಂಟ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ತಪ್ಪು ತಿಳ್ಕೊಳ್ಬೇಡಿ. ನೆಕ್ಸ್ಟ್ ಮೋತಿಲಾಲ್ ಓಸ್ವಾಲ್ AMC ನೋಡ್ಬೋದು, ಇವರು 3 ದಿನ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ 50% ಲಿಕ್ವಿಡೇಷನ್ ಮಾಡ್ಕೊಳ್ಳಿಕ್ಕೆ. ಸೊ ನೆಕ್ಸ್ಟ್ 25% ಏನಾದ್ರು ಮಾಡೋ ಅವಶ್ಯಕತೆ ಬಂದ್ರೆ 2 ಡೇಸ್ ತಗೊಳ್ತಿದ್ದಾರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ. ಅದು 5 ಡೇಸ್ ಇದೆ ಮಿಡ್ ಕ್ಯಾಪ್ ಅಲ್ಲಿ. ಹಾಗೆ ಇವರ AUM size ನೋಡಬಹುದು, 1,490 ಕೋಟಿ ಇದೆ ಸ್ಮಾಲ್ ಕ್ಯಾಪ್. ಹಾಗೆ ಮಿಡ್ ಕ್ಯಾಪ್ ಅಲ್ಲಿ 8,490 ಕೋಟಿ ಇದೆ.
ನೆಕ್ಸ್ಟ್ ಟಾಟಾ AMC, ಇವರು 35 ಡೇಸ್ ತಗೊಳ್ತಿದ್ದಾರೆ 50% ಪೋರ್ಟ್ಫೋಲಿಯೋ ಲಿಕ್ವಿಡೇಷನ್ ಮಾಡ್ಕೊಳ್ಳಿಕ್ಕೆ ಟಾಟಾ ಸ್ಮಾಲ್ ಕ್ಯಾಪ್ ಫಂಡ್. ಹಾಗೆ 3 ಡೇಸ್ ತಾಳ್ತಿದ್ದಾರೆ ಮಿಡ್ ಕ್ಯಾಪ್ ಗ್ರೋತ್ ಫಂಡ್ಗೆ. ನೆಕ್ಸ್ಟ್ 25%ಗೆ 18 ದಿನ ಹಾಗೂ 2 ದಿನ ಹೇಳ್ತಿದ್ದಾರೆ. ಸೊ ಸೈಜ್ ಕೂಡ ನೋಡಬಹುದು, ಸ್ಮಾಲ್ ಕ್ಯಾಪ್ ಫಂಡ್ 6,289 ಕೋಟಿ ಇದೆ, ಮಿಡ್ ಕ್ಯಾಪ್ ಫಂಡ್ 3,293 ಕೋಟಿ ಇದೆ. ಇದು ಟಾಟಾ AMC result. Next SBI mutual fund 60 days ಹೇಳ್ತಿದ್ದಾರೆ ಇವರು. ಆದ್ರೆ ಇವರ ಸೈಜ್ ಅನ್ನ ನೋಡಬಹುದು, 25,533 ಕೋಟಿ ಇದೆ ಸ್ಮಾಲ್ ಕ್ಯಾಪ್ ಫಂಡ್. ಸೊ ಹಾಗಾಗಿ ಇವರು ಸ್ವಲ್ಪ ಜಾಸ್ತಿ ದಿನ ಕೂಡ ತಗೊಳ್ತಿದ್ದಾರೆ 50% ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ. ಹಾಗೆ 25%ಗೆ 30 ಡೇಸ್ ಇದು ಮಾಡ್ತಿದ್ದಾರೆ. ಸೊ ಇದು SBI mutual fund ನ ರಿಸಲ್ಟ್ಸ್. ಸೊ ಇವಿಷ್ಟು ಇಲ್ಲಿವರೆಗೂ ಟೆಸ್ಟ್ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿರುವಂತಹ ಕಂಪನಿಗಳು. ಇದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಡಿ ಯಾರು ಕೂಡ. ಜಾಸ್ತಿ ದಿನ ತಗೊಳ್ತಿದೆ ಅಂತಂದ್ರೆ ಅದು ಸರಿ ಇಲ್ಲ ಅಂತ, ಅಥವಾ ಕಡಿಮೆ ದಿನ ತಗೊಳ್ತಾ ಇದೆ ಅಂತಂದ್ರೆ ಅದು ಚೆನ್ನಾಗಿದೆ ಅಂತ. ಇದು ಒಂದು ಪ್ರೊಸೀಜರ್ ಜೊತೆಗೆ ಆ ಸೈಜ್ ಮೇಲೆ, ಕಂಪನಿಗಳ ಅಸೆಟ್ ಸೈಜ್ ಮೇಲೆ ಲಿಕ್ವಿಡೇಷನ್ ಪ್ರೊಸೀಜರ್ ನಿಂತಿರುತ್ತೆ. ಸಣ್ಣ ಕಂಪನಿ ಅಂತಂದ್ರೆ ಸಣ್ಣ ಇನ್ವೆಸ್ಟ್ಮೆಂಟ್ ಇರುತ್ತೆ, ಹಾಗಾಗಿ ಇಮಿಡಿಯೇಟ್ಲಿ ಲಿಕ್ವಿಡೇಟ್ ಮಾಡ್ಕೊಳ್ಬಹುದು, ಆ ರೀತಿ ಚಾನ್ಸಸ್ ಇರುತ್ತೆ. ಆದ್ರೆ ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಇದ್ದಾಗ ಅಲ್ಲಿ ಕೋಟ್ಯಾನುಗಟ್ಟಲೆ ಶೇರ್ಗಳಿರುತ್ತೆ. ಅಂತವನ್ನ ಓಪನ್ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಿ ಎಕ್ಸಿಟ್ ಆಗೋಕ್ಕಾಗೋದಿಲ್ಲ. ಅಂತ ಸಮಯದಲ್ಲಿ ಅವರು ವೆಯ್ಟ್ ಮಾಡಬೇಕಾಗ್ಬೋದು, ಬೈಯರ್ಸ್ ಅನ್ನ ಹುಡುಕ್ಬೇಕಾಗ್ಬೋದು. ಸೊ ಅವೆಲ್ಲ ಪ್ರೊಸೀಜರ್ಗೆ ಮೇ ಬಿ ಲೇಟ್ ಆಗ್ಬೋದು. ಇದೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ ಇನ್ನು ಯಾವೆಲ್ಲ ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತವೆ ಅಂತ. ಒಂದ್ಸಲ ರಿಫ್ರೆಶ್ ಮಾಡ್ತೀನಿ, ಯಾವ್ದಾದ್ರು ಬಂತ ಮತ್ತೆ ಅಂತ. ಸೊ ನೋಡೋದಾದ್ರೆ ಇಲ್ಲ, ಯಾವ್ದು ಬಂದಿಲ್ಲ. ಫ್ರಾಂಕ್ಲಿನ್ ಇಂಡಿಯಾ ಮ್ಯೂಚುವಲ್ ಫಂಡ್ ಇದೆ. ಸೊ ಅದಾದ ನಂತರ ಇನ್ನು ಯಾವ್ದು ಬಂದಿಲ್ಲ. ಈ ಸೈಟ್ ನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಕೊಳ್ಳೋದು ಬೇರೆ ಕಂಪನಿಗಳ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. ಯಾಕಂದ್ರೆ ಇದು ಲೈವ್ ಅಪ್ಡೇಟ್ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಇವೆಲ್ಲನೂ ಕೂಡ ಮಾಡೋದು ಇನ್ವೆಸ್ಟರ್ಸ್ ಬೆನಿಫಿಟ್ಗೋಸ್ಕರನೇ. ಇನ್ ಕೇಸ್ ಎಕ್ಸ್ಟ್ರೀಮ್ ಕಂಡೀಷನ್ ಅಲ್ಲಿ ಎಮರ್ಜೆನ್ಸಿ ಸಿಚುಯೇಷನ್ ಬಂದ್ರೆ ಅಂತ ಸಮಯದಲ್ಲಿ ನಾವು ಹೇಗೆ ರೆಸ್ಪಾಂಡ್ ಮಾಡಬೇಕು, ಎಷ್ಟು ದಿನ ತಗೊಳ್ಬಹುದು ಅನ್ನೋದನ್ನ ಟೆಸ್ಟ್ ಮಾಡ್ಲಿಕ್ಕೋಸ್ಕರ, ಇನ್ವೆಸ್ಟರ್ಸ್ ಬೆಟರ್ಮೆಂಟ್ಗೋಸ್ಕರನೇ ಇರುವಂತವು ಇವೆಲ್ಲ ಕೂಡ. ಇಲ್ಲಿ ಭಯ ಪಡೋ ಅಂತದ್ದೇನಿಲ್ಲ. ನೀವು ಯಾವುದೇ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಕಂಟಿನ್ಯೂ ಮಾಡಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ SIP ಅನ್ನ. ಸರಿ ಗೆಳೆಯರಿ, ಈ ಸ್ಟ್ರೆಸ್ ಟೆಸ್ಟ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಕೆಲವು ಐಡಿಯಾಸ್ ಬಂದಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.